ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಎಲ್ಲ ಗುರುಮನೆ ಭಕ್ತರಿಗೆ ಇವತ್ತು ಆಟಿ ಮಾಸದ 24ನೇ ದಿನ, ಮತ್ತು ಇವತ್ತು ನಿತ್ಯಾನಂದರ ಆರಾಧನಾ ಮಹೋತ್ಸವ, ನಿತ್ಯಾನಂದ ಗುರುಗಳ ಆರಾಧನಾ ಮಹೋತ್ಸವ ಗುರುಮನೆಯಲ್ಲಿ ವಿಜೃಂಭಣೆಯಿಂದ ಗುರುಮುಖೇನ ಚೆನ್ನಾಗಿ ನಡೀತಾ ಇದೆ. ಆಮೇಲೆ ಗುರುದೇವರು ಆಟಿ ಮಾಸದ ಪ್ರತಿ ದಿನ ಧರ್ಮರಕ್ಷಾ ಯಜ್ಞದ ಬಗ್ಗೆ ಜ್ಞಾನಬಿಂದು ದಿನ ಒಂದೊಂದು ರೀತಿಲಿ ಹೇಳ್ತಾ ಇರ್ತಾರೆ, ನಾವೆಲ್ಲ ಕೇಳಿಸ್ಕೊತಾ ಇರ್ತೀವಿ. ಸುಮಾರು ಒಂದು 4-5 ವರ್ಷದಿಂದ ಗುರುಗಳು, ನಮ್ಮ ಗುರುದೇವರು ಯಾವುದೋ ಒಂದು ರೀತಿಲಿ ಪ್ರಪಂಚಕ್ಕೆ ಜ್ಞಾನೋಪದೇಶ ಮಾಡ್ತಾನೇ ಇರ್ತಾರೆ, ಮಾಡ್ತಾನೇ ಇರ್ತಾರೆ. ಬರೀ ಗುರುದೇವರೇ ಜ್ಞಾನೋಪದೇಶ ಮಾಡ್ತಾನೆ ಇರ್ತಾರೆ, ಆದರೆ ಅದನ್ನು ಕೇಳಿ ಇಲ್ಲಿಗೆ ಬರೋ ಭಕ್ತರು ಅವರ ಅನುಭವ ಏನಾಗಿದೆ, ಅವ್ರಿಗೆ ಯಾವ್ಯಾವ ಥರ ಅನುಭವ ಆಗ್ತಾಯಿದೆ ಅದನ್ನು ಈವರೆಗೆ ಹೇಳಿದ್ದಾರೆ. ಅದರಲ್ಲಿ ಇವತ್ತು ನನಗೊಂದು ಅವಕಾಶ ಕೊಟ್ಟಿದ್ದಾರೆ ಗುರುದೇವರು. ನಾನೇ ಕೇಳಿದೆ, ಗುರುದೇವ ಇಲ್ಲ ನಾನು ಒಂದಷ್ಟು ಮಾತಾಡ್ತೀನಿ ಅಂತ. ಅದಕ್ಕೇ ಹೇಳು ಅಂತ, ಮಾತಾಡು ಅಂತ ಹೇಳಿದ್ರು. ನನಗೊಂದು ಇದೊಂದು ಸದಾವಕಾಶ ಸಿಕ್ತು ಇವತ್ತು ವಿಶೇಷ ದಿನದಂದು. ನಾನು ಪ್ರತಿ ಸರಿ ಎಲ್ಲರೂ ತಗೊಳ್ಳೋವಂಥ ವಿಚಾರ ಥರ ನಾನು ಇವತ್ತು ಗುರು ಅಂದರೆ ಏನು, gopalpuraಕ್ಕೆ ನಾನು ಯಾಕೆ ಬಂದಿದ್ದು, ನಮ್ಮ ಗುರುದೇವರ ಸ್ಥಿತಿ ಏನು, ಈವರೆಗೆ ಯಾರೆಲ್ಲ ಗುರುದೇವರ ಸ್ಥಿತಿನ ಅರ್ಥ ಮಾಡ್ಕೊಂಡಿದ್ದಾರೆ, ಸದ್ಯದ ಪರಿಸ್ಥಿತಿಲಿ gopalpuraದಲ್ಲಿ ಗುರುವಿನ ಪಾತ್ರವೇನು, ಯಾರು ಬರಲಿ ಭಕ್ತರು, ಯಾರು ಬರದೇ ಇರಲಿ, ನಮ್ಮ ಗುರುದೇವರು ಪ್ರಕೃತಿ ಮುಖಾಂತರ ಒಂದು ಜ್ಞಾನೋಪದೇಶ ಕೊಡ್ತಾನೆ ಇರ್ತಾರೆ. ಅದು ಇವರ ಜ್ಞಾನ ಬೆಳಕು ಪ್ರಕೃತಿಯಲ್ಲಿ ಪ್ರಜ್ವಲಿಸ್ತಾ ಇರ್ತದೆ. ಇಷ್ಟಕ್ಕೂ ಇವ್ರ ಬಗ್ಗೆ ಮಾತಾಡೋದಕ್ಕೆ ನಾವ್ಯಾರು ಅಂತ ಅನಿಸುತ್ತೆ. ಇಲ್ಲಿ ನಾನು ಅಬ್ಸರ್ವ್ ಮಾಡ್ದಂಗೆ ಇಲ್ಲಿ ಗುರುಮನೆಗೆ ಬರೋರೆಲ್ಲ ನಿಜವಾಗಿಯೂ ಜ್ಞಾನದ ಹಸಿವು ಇಟ್ಕೊಂಡು ಬರ್ತಾರಾ, ಇಲ್ಲ ಅವರ ಸಮಸ್ಯೆ ಪರ್ಸನಲ್ ಪ್ರಾಬ್ಲಮ್ ಎತ್ಕೊಂಡ್ಬರ್ತಾರಾ, ನಾನು ಹಂಗೆ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಇದನ್ನೆಲ್ಲ ಇಷ್ಟಕ್ಕೂ ನಾವು ಅದನ್ನೆಲ್ಲ ಏನಕ್ಕೆ ಪ್ರಶ್ನೆ ಮಾಡಬೇಕು, ಯಾರು ಏನಕ್ಕೋಸ್ಕರ ಬರ್ತಾರೆ ಅಂತ. ಇಷ್ಟಕ್ಕೂ ನಾವೇನಕ್ಕೆ ಇಲ್ಲಿಗೆ ಬಂದಿದ್ದೀವಿ, ಏನಕ್ಕೋಸ್ಕರ ಬಂದಿದ್ದೀವಿ, ನಾವು ಇಲ್ಲಿ ಬರ್ತಾಯಿದ್ದೀವಿ ಗುರು ಹತ್ರ, ಯಾಕೆ ಬಂದಿದ್ದೀವಿ, ಏನಕ್ಕೆ ಬರ್ತಾಯಿದ್ದೀವಿ, ಅದಕ್ಕೆ ಇನ್ನೂ ಉತ್ತರ ಹುಡುಕ್ತಾ ಇರ್ತೀವಿ. ಇಲ್ಲೆಲ್ಲರೂ ಹೇಳ್ತಾರೆ ಗುರುವೇ ಶರಣಮ್ ಅಂದರೆ, ಗುರುವೇ ಶರಣಮ್ ಅನ್ನೋ ಅರ್ಥಕ್ಕೆ ನಾವು ನಿಜವಾಗಿಯೂ ನ್ಯಾಯ ಒದಗಿಸಿದೀವ? ಎಲ್ಲ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಪ್ರಶ್ನೆ ಬರ್ತಾ ಇರುತ್ತೆ. ಆಮೇಲೆ ಇಲ್ಲಿ ಸುಮಾರು ನಾನು ಒಂದು 3 ವರ್ಷ ಆಗಿರ್ಬೋದು ಬಂದು, ನಾವು ಮತ್ತೆ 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 ಬರ್ತಾ ಇರ್ತೀವಿ. ಕೆಲವೊಂದು ಕಡೆ ಕೇಳಿದ್ದೀನಿ, ನಾವೆಲ್ಲ ಮತ್ತೆ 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 ಬರೋದಕ್ಕೆ ಗುರುಗಳೇನಾದರೂ ನಮ್ಮನ್ನು ವಶೀಕರಣ ಮಾಡ್ಕೊಂಡಿದ್ದಾರಾ? ಆ ಥರ ವಶೀಕರಣ ಮಾಡ್ಕೋಬೇಕು ಅಂದರೆ ನಮ್ಮಂಥ ಮಿಡ್ಲ್ ಕ್ಲಾಸ್ ಪೀಪಲ್ಲೇ ಆಗಬೇಕಾ? ಯಾರಾದರೂ ಈ ನೋಟ್ ಗೀಟ್ ಪ್ರಿಂಟ್ ಮಾಡೋರನ್ನ ವಶೀಕರಣ ಮಾಡ್ಕೊಂಡು ಇಲ್ಲಿ ದೊಡ್ಡದಾಗಿ ಬಿಲ್ಡಿಂಗ್ ಏನಾದರೂ ಕಟ್ಟಿಸ್ಬೋದಾಗಿತ್ತಲ್ವ? ಎಲ್ಲ ಯಕ್ಷ ಪ್ರಶ್ನೆ ಆಗುತ್ತೆ ಒಂದೊಂದು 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 ಇಲ್ಲಿ ಗುರು ಮನೆಗೆ ಬಂದರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನಿಲ್ಲಿ ಕಂಡುಕೊಂಡದ್ದು, ಇಲ್ಲಿ ಗುರುವೇ ಶರಣಂ ಗುರುವೇ ಅಂತ ಬಂದರೆ ಇಲ್ಲಿ ಈ ಜ್ಞಾನ ಬೋಧನದಕ್ಕಿಂತ ನಮ್ಮ ಗುರುಗಳಿಲ್ಲಿ ಜಾಸ್ತಿ ನಮಗೆ ಮಾಡಿದ್ದು ನಮ್ಮ ಆತ್ಮಸ್ಥೈರ್ಯದ ಪ್ರಶ್ನೆ. ನಮಗೇನು ಕೇಪಬಿಲಿಟಿ ಇದೆ, ನಿದ್ರೆ, ಹಸಿವು, ಮತ್ತು ಇದನ್ನೆಲ್ಲ ನಾವೆಲ್ಲ ಹಿಂಗೆ ಹಿಡಿತದಲ್ಲಿ ಇಟ್ಕೊಂಡು ಇವ್ರು ಯಾವ್ಯಾವುದಕ್ಕೆ ಎಷ್ಟೆಷ್ಟು ಸಮರ್ಥರು ಅನ್ನೋದನ್ನು ಇನ್ನೂ ನಮ್ಮನ್ನು ಪರೀಕ್ಷೆಯಲ್ಲಿ ಹಾಕ್ತಾನೆ ಇದ್ದಾರೋ ಹೊರತು ಈ ಕ್ಷಣಕ್ಕೂ ಒಬ್ಬರನ್ನ ಕೂರಿಸಿ ಒಂದು ದಿನ ಧ್ಯಾನ ಮಾಡಿಸೋದಾಗಲಿ ಯೋಗ ಮಾಡಿಸೋದಾಗಲಿ ಏನೂ ಮಾಡಿಲ್ಲ ಈ ಕ್ಷಣಕ್ಕೂ. ನಾವು ಅದಕ್ಕೆ ಇಲ್ಲಿ ನಮಗೆ ಸಾಮಾನ್ಯ ಜ್ಞಾನನೇ ಇಲ್ಲ ಅಂತ ನಮ್ಮ ಗುರುಗಳು ಅರ್ಥಕೊಂಬಿಟ್ಟಿದ್ದಾರೆ. ಅದಕ್ಕೇ ಅದನ್ನೇ ಇನ್ನು ನಮಗೆ ಹೇಳ್ಕೊಡೋದ್ರಲ್ಲಿ ಶತಾಯಗತಾಯ ಪ್ರಯತ್ನ ಮಾಡ್ತಾಯಿದ್ದಾರೆ. ಇನ್ನು ಜ್ಞಾನಕ್ಕೆ ಎಲ್ಲೋಗೋದು, ನಮಗೆ ಸಾಮಾನ್ಯ ಜ್ಞಾನನೇ ಇಲ್ಲ. ಅದನ್ನು ನಾನು ಇಲ್ಲಿ ಒಂದು ಅಬ್ಸರ್ವ್ ಮಾಡಿದೆ ನಮ್ಮ ಗುರುದೇವ್ರ ಹತ್ರ. ಆಮೇಲೆ ಇಲ್ಲಿ ಎಲ್ಲ ಥರ ಜನಗಳು ಬರ್ತಾರೆ, ಬುದ್ಧಿವಂತರು, ಅತಿ ಬುದ್ಧಿವಂತರು, ದಡ್ರು. ಆದರೆ ಗುರುಗಳಲ್ಲಿ ಯಾರಲ್ಲೂ ತಾರತಮ್ಯ ನೋಡಿದ್ದು ನಾನು ನೋಡಲೇ ಇಲ್ಲ. ಎಲ್ಲರಿಗೂ ಪ್ರತಿ ಒಬ್ರಿಗೂ ಈಚ್ ಆ್ಯಂಡ್ ಎವ್ರಿ ಪರ್ಸನ್ನು ನಮ್ಮ ಗುರುದೇವರಿಗೆ ಇಂಪಾರ್ಟೆಂಟೇನೆ. ಆ ಥರ ನಾನು ಇಲ್ಲಿ ಕಂಡೆ ನಾನು. ಹಂಗಾಗಿ ನಾವು ಒಂದು ಕಡೆ ತಟಸ್ಥ ಇಲ್ಲಪ್ಪ, ನಮ್ಮನ್ನು ತುಂಬ ಮೇಲೆ ಎತ್ತರವಾಗಿ ಕೂರಿಸ್ತಿದ್ದಾರೆ, ನಾವು ತುಂಬ ಗುರುಗಳಿಗೆ ಇಂಪಾರ್ಟೆಂಟು ಅಂತ ತಿಳ್ಕೊಂಡ್ರೆ ನಾವು ಹೋದ್ವಿ ಅಂತಾನೆ ಅಲ್ಲಿ.
ಇಲ್ಲ ಇಲ್ಲ, ಗುರುಗೆಲ್ಲರೂ ಜಾತಿ ಭೇದ ಕುಲ ಗೋತ್ರ ಶ್ರೀಮಂತ ಬಡವರು ಎಲ್ಲ ಒಂದೇ ಇಲ್ಲಿ. ನಾವೇನಾದರೂ ನಮ್ಮನ್ನು ತುಂಬ ಸ್ಪೆಷಲಾಗಿ ಟ್ರೀಟ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ಅದನ್ನು ತೋರಿಸ್ತಾ ಇರ್ತಾರೆ ಯಾವಾಗಲೂ ಗುರುಗಳು. ಯಾವಾಗಲೋ ಒಂದು ಕ್ಷಣ ನಿನ್ನನ್ನು ತುಂಬ ನಾನು ಮೇಲೆ ಕೂರಿಸಿದ್ದೀನಿ ಅಂತ ಅಂದ್ಕೊಂಬೇಡ, ಅಹಂಕಾರ ಪಡಬೇಡ, ನಿನಗೂ ಮೇಲೆ ಬರೋರು ಇರ್ತಾರೆ ಜೋಪಾನ ಅನ್ನೋದನ್ನು ಯಾವಾಗಲೂ ನಮಗೆ ಯಾವುದೋ ಒಂದು ಮುಖಾಂತರ ಹೇಳ್ತಾ ಇರ್ತಾರೆ. ಈ ಜನಗಳಿಗೆ ಇನ್ನೂ ಬುದ್ಧಿ ಬಂದಿಲ್ವಾ ಅಂತ ನನಗೆ ಒಂದೊಂದು ಸರಿ ಅರ್ಥ ಆಗ್ತದೆ. ಯಾಕೆ ಅಂತಂದರೆ ಈ gopalpuraದಲ್ಲಿ ಜ್ಞಾನದ ಭಂಡಾರವೇ ಇದೆ. ಆದರೆ ಈವರೆಗೂ ನಮ್ಮ gurudev ಹತ್ರ ಯಾರೂ ಜ್ಞಾನ ಭಿಕ್ಷೆಗೆ ಬಂದವರೇ ಇಲ್ಲ. ಎಲ್ಲ ಸ್ವಾರ್ಥಕ್ಕೆ ಅವರವ್ರ ಸಮಸ್ಯೆಗೆ ಏನೋ ಸಮಸ್ಯೆ ಎತ್ಕೊಂಡು ಬರ್ತಾರೆ. ಇಷ್ಟಕ್ಕೂ ನಮ್ಮ gurudev ಅವ್ರು ಯಾವ ಸ್ಥಿತಿನಲ್ಲಿ ಇದ್ದಾರೆ ಅಂತ ಅಂದ್ಬಿಟ್ಟು ಈ ಕ್ಷಣಕ್ಕೂ ಯಾವುದೇ ಒಂದು ಮೀಟರ್ ಹಾಕಿ ಅವ್ರದ್ದು ಹೆಚ್ಚು ಕಮ್ಮಿ ಅಳತೆ ಮಾಡೋಕ್ಕೆ ಕೆಪಾಸಿಟಿ ಇರೋರು ಈ ಕ್ಷಣಕ್ಕೂ ಬಂದಿಲ್ಲ, ಇನ್ನೂ ಹುಟ್ಟಿಲ್ಲ ಅಂತ ಕಾಣಿಸ್ತದೆ. ಯಾಕೆಂದರೆ ನಮ್ಮ gurudev ಇಲ್ಲಿ ನಮಗೆ ಕೊಟ್ಟಿರೋದು ತಾಯಿ ಪ್ರೀತಿ ಕೊಟ್ಟಿದ್ದಾರೆ. ಇನ್ನೂ ಆ ಗುರುಸ್ಥಾನದಲ್ಲಿ ನಿಂತ್ಕೊಂಡ್ಬಿಟ್ರೆ ನಾವು ಈ ಕ್ಷಣಕ್ಕೆ ನಾವಿಲ್ಲಿ ಯಾರೂ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ನಮ್ಮನ್ನು ಅವರು ಒಂದು ಶಿಷ್ಯನ ಥರ ನೋಡೋದಾಗಲಿ, ಒಂದು ಪರೀಕ್ಷೆ ಮಾಡೋ ಥರ ಆಗ್ಬಿಟ್ರೆ ನಾವಿಲ್ಲಿ ಒಬ್ಬರೂ ಕೂತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅದನ್ನು ನಾನು ಒಂದು ನನ್ನ ಬುದ್ಧಿಗೆ ತಿಳಿದ ಮಟ್ಟಿಗೆ ನಾನು ಅದನ್ನು ಇಲ್ಲಿ ಅಬ್ಸರ್ವ್ ಮಾಡಿದೆ. ನಾನು ಇಲ್ಲ ಇಲ್ಲ, ಈ ಶಕ್ತಿಗೆ ಅದು ಸೂರ್ಯ ಪ್ರಕಾಶಮಾನವಾದಂಥ ಶಕ್ತಿ, ನಾವು ಹತ್ರನೂ ಹೋಗೋಕ್ಕಾಗಲ್ಲ, ಸುಟ್ಟೋಗ್ಬಿಡ್ತೀವಿ. ಆದರೂ ಅವರು ತಾಯಿ ಪ್ರೀತಿ ಕರುಣೆಯಿಂದ ನಮ್ಮನ್ನು ಹತ್ರ ಕರೆದು ಸಂಭಾಳಿಸಿ, ಇಲ್ಲ ಏನೋ ಗೊತ್ತಿಲ್ಲದೆ ಬಂದಿದ್ದಾರೆ ಮಕ್ಕಳು, ನಾವು ಇವ್ರನ್ನೆಲ್ಲ ಅಪ್ಕೊಳ್ಳೋಣ ಅಂತ ಪ್ರೀತಿ, ಸತ್ಯ, ತಾಯಿ ಪ್ರೀತಿ ಅಷ್ಟೇ ನಮ್ಗೆ ಇಲ್ಲಿ ತೋರಿಸ್ತಾ ಇರೋದು. ಈ ಕ್ಷಣಕ್ಕೂ ನಮಗೆ ಅವ್ರದ್ದು ಜ್ಞಾನ ನಮಗೆ ಒಂದು ಚೂರೂ ಅರ್ದು ಬಂದಿಲ್ಲ. ನಾವು ಅದನ್ನು ತಗೊಳ್ಳೋಕ್ಕೆ ಕೆಪಾಸಿಟಿನೂ ಇಲ್ಲ, ನಮ್ಗೆ ಅದು ಒಳಗೆ ತಗೊಳ್ಳೋಕ್ಕೂ ಆಗ್ತಾಯಿಲ್ಲ ನಮಗೆ. ಹಂಗಾದರೆ ನಮ್ಮ ಈ ಗುರು ಮನೇಲಿರೋ ಗುರುಗಳು ಯಾರು, ನಾವು ಯಾರು ಅವರು? ಮತ್ತು ನಮ್ಗೆ ಈ ಕ್ಷಣಕ್ಕೂ ಅವ್ರು ಏನು ಅಂತ ಗೊತ್ತಾಗಿದೆ, ಅವ್ರ ಸ್ಥಿತಿ ಏನು, ಅವ್ರು ಯಾವ್ಯಾವ ಕಷ್ಟಗಳನ್ನೆಲ್ಲ ಎದುರಿಸಿ ಈ ಸ್ಥಿತಿಗೆ ಬಂದಿದ್ದಾರೆ. gopalpuraಕ್ಕೆ ಸುಮ್ಮನೆ ಈ ಮಠ ಎಲ್ಲ ಕಟ್ಕೊಂಡು, ಈ ಆಶ್ರಮ ಎಲ್ಲ ಕಟ್ಕೊಂಡು ಒಂದು ಕಮರ್ಷಿಯಲ್ಲಾಗಿ ಮಾಡೋಕ್ಕೆ ಬಂದಿದ್ದಾರಾ? ಅದನ್ನು ಎಲ್ಲ ನಾವು ಒಂದು ಕ್ಷಣ ಒಬ್ಬರೇ ಕೂತ್ಕೊಂಡು ಯೋಚನೆ ಮಾಡಿದ್ರೆ, ಇಲ್ಲ, ಇದು ಬೇರೆಯೇ ಸ್ಥಿತಿ ಇದೆ. ಏನು ಆ ಸ್ಥಿತಿ? ನಮ್ಮ ಕೆಪಾಸಿಟಿ ಇದೆಯಾ ಅವ್ರ ಸ್ಥಿತಿ ತಿಳ್ಕೊಳ್ಳೋಕ್ಕೆ? ಏನೂ ಇಲ್ಲ. ನಾವು ಯಾವ ಥರ ನೋಡ್ತೀವಿ ಆ ಥರ ಕಾಣಿಸ್ತಾರೆ ಅಂತ ಅಂದರೆ ಅವ್ರು ಯಾರು? ನೀವು ಯಾರೋ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡ್ತಾ ಇರ್ತೀರ, ಗುರುಗಳು ಅಯ್ಯೋ ನನಗೆ ರಾಘವೇಂದ್ರ ಸ್ವಾಮಿ ಥರನೇ ಕಾಣಿಸ್ಬಿಟ್ರು, ಬಾಬನ್ ಥರ ನೋಡ್ತೀವಿ, ಬಾಬನ್ ಥರನೇ ಕಾಣಿಸ್ಬಿಟ್ರು. ಇನ್ಯಾರು ಅವ್ರ ಅಂತರಾತ್ಮದ ಗುರುಗಳು ಇರ್ತಾರೆ, ಇವತ್ತು ಅವ್ರು ನನಗೆ ಹಂಗೆ ಕಾಣಿಸ್ಬಿಟ್ರು ಅಂದರೆ ಇವರೆಲ್ಲ ಕ್ಯಾರೆಕ್ಟರನ್ನು ಬಂದು ಹೋಗಿ ಮಾಡ್ತಾರೆ ಅಂದರೆ ಅವ್ರು ಯಾರು?
ಅವ್ರು ಯಾರು ಇರ್ಬೋದು, ಸಾಮಾನ್ಯರಲ್ಲಿ ಸಾಮಾನ್ಯರ ಥರ ಇರ್ತಾರೆ. ಜ್ಞಾನಿಗಳಿಗೆಲ್ಲ ಪರಮಶ್ರೇಷ್ಠ ಜ್ಞಾನಿ ಅಂತ ಹೇಳ್ಕೊಳ್ಳೋಷ್ಟರಲ್ಲಿ ನಾವು ಹೆಮ್ಮೆ ಪಡಬೇಕು. ಈ ನಮ್ಮ ಗುರುಮನೆಯಲ್ಲಿ ನಮ್ಮ ರಾಜಗುರುಗಳನ್ನ ಪಡೋದಂಥವ್ರು ನಾವೇ ಧನ್ಯರು. ಇಂಥ ಅನರ್ಘ್ಯ ರತ್ನನ ನಾವುಗಳು ಯಾವ ಥರ ಅವ್ರಿಗೆ ಒಂದು ಚೂರು ನೋವಾಗದೇ ಇರೋ ಥರ, ಇವ್ರನ್ನ ಯಾರು ಬಂದು ಉಪಯೋಗಿಸ್ಕೊತಾರೋ ಇವ್ರ ಜ್ಞಾನನ ಬಿಡ್ತಾರೋ ಗೊತ್ತಿಲ್ಲ. ನಾವು ಸಿಕ್ಕಿರೋದನ್ನ ಬಿಡಬಾರ್ದು ನಾವು ಯಾವಾಗಲೂ ಅಷ್ಟೇ. ಇನ್ನೊಂದೇನಂತ ಅಂದರೆ, ಈ ನಮ್ಮ ಗುರುಮನೆಯಲ್ಲಿ ಯಾವಾಗ್ಲೂ ಇದನ್ನ ಗುರುಕುಲ ಅಂತ ಏನಾದರೂ ಒಂದು ಸಾರಿ ಗುರುದೇವರು ಡಿಸೈಡ್ ಮಾಡಿದ್ರೆ ಅದು ಅದೇ ಥರ ಟೆಸ್ಟ್ ಮಾಡೋಕ್ಕೆ ಅಂತ ಹೋದರೆ ನಾವು ಯಾರೂ ಇಲ್ಲಿ ಒಳಗಡೆ ಬರೋಕ್ಕಾಗಲ್ಲ. ಅದಕ್ಕೇ ಅಲ್ಲಿ ಹೊರಗಡೆ ಗುರುಮನೆ ಅಂತ ಬರೆದಿರೋದು. ಗುರುಮನೆ ಅಂತ ಬರೆದ್ರೆ ಕುಟುಂಬ, ಇವರೆಲ್ಲ ನನ್ನ ಕುಟುಂಬ. ಅದಕ್ಕೋಸ್ಕರನೇ ನಾವು ಯಾವಾಗ್ಲೂ ನಮ್ಮ ಕುಟುಂಬದವ್ರನ್ನ ಹಬ್ಬ ಹುಣ್ಣಿಮೆಗಳನ್ನ ಆಚರಿಸ್ಬೇಕಾದ್ರೆ ನಮ್ಮನ್ನು ಆದರದಿಂದ ಇದು ಮಾಡ್ತಾರೆ. ಇದು ಇಲ್ಲ, ಇದನ್ನು ಗುರುಮನೆ ಅಂತಲೇ ಕರೆದ್ರೆ ಇವ್ರಿಗೆ ಒಳ್ಳೆ ಫೀಲ್ ಬರೋ ಥರ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ನಮ್ಮನ್ನು ಎಷ್ಟು ಬೇಕೋ ಅಷ್ಟು ತಿದ್ದುತ್ತಾ ಇರ್ತಾರೆ. ಇನ್ನು ಈ ಕ್ಷಣಕ್ಕೂ ನಾಳೆನೂ ತಿದ್ದುತ್ತಾ ಇರ್ತಾರೆ. ಒಂದು ಮಗುವಿನ ಥರ ತಾಯಿ ಮಗುನ ಯಾವ ಥರ ಅಪ್ಕೊಂಡು ಅಂಬೆಗಾಲಿಡಬೇಕಾದ್ರೆ ನಡೆಯೋ ಬಿದ್ದು ಎದ್ದು ಬಿದ್ದು ಎದ್ದು ಒಂದು ದಿನ ಸ್ಟ್ರೈಟಾಗಿ ನಿಲ್ಲಿಸ್ತಾರೆ. ಅದು ಪ್ರಪಂಚಕ್ಕೇ ಏನೋ ಹೆಸರು ಹೇಳಬೇಕು ಅನ್ನೋ ಥರ ನಮ್ಮನ್ನು ಒಂದು ಶಿಲ್ಪಿಯಾಗಿ ಮಾಡೋಕ್ಕೆ ಶತಾಯಗತಾಯ ಮಾಡ್ತಾ ಇದ್ದಾರೆ ಗುರುದೇವರು. ಆದರೆ ನಮ್ಗೆ ಯಾರಿಗೂ ಕಾಣಿಸ್ತಿಲ್ಲ ಅದು ಅಷ್ಟೇ. ಬರೀ ನಮಗೆ ಕಾಣಿಸ್ತಾ ಇರೋದು ಒಂದೇ, ಅವರಲ್ಲಿ ಏನೋ ಒಂದು ಶಕ್ತಿ ಇದೆ, ಅವರು ದೊಡ್ಡ ಸದ್ಗುರುಗಳು, ಅವರಿಂದ ನಮ್ಮ ಲೌಕಿಕ ಪ್ರಪಂಚಕ್ಕೆ ಏನೋ ಒಂದು ಸಹಾಯ ಆಗಬೇಕು, ಅದನ್ನು ಪಡ್ಕೊಂಡು ಹೋಗಬೇಕು ಅನ್ನೋ ಆ ಥರದಲ್ಲಿ ಅಷ್ಟೇ ಇದೀವೋ ಹೊರತು ಅವ್ರ ಸ್ಥಿತಿ ಏನು, ಅವ್ರು ಯಾಕೆ ಇಲ್ಲಿ ಉಳ್ಕೊಂಡಿದ್ದಾರೆ, ಅಷ್ಟು ವರ್ಷ ಕಷ್ಟಪಟ್ಟು ಒಂದು Guru seve ಮಾಡಿ ಈ gopalpuraದಲ್ಲಿ ನೆಲೆಸೋದಕ್ಕೆ ಏನು ಕಾರಣ? ಬರೀ ನಮ್ಮ ಇಷ್ಟು ಜನಕ್ಕಷ್ಟೇ ಇವ್ರು ಇಲ್ಲಿ ಕೂತ್ಕೊಂಡು ಯಜ್ಞ ಯಾಗಾದಿಗಳು ಮಾಡ್ತಾ ಇದ್ದಾರಾ ಅದು ಅಂದ್ಕೊಂಡ್ರೆ ಅದು ಕಲ್ಪನೆ ಅಷ್ಟೇ. ಇದು ಇಲ್ಲಿಂದ gopalpuraದಿಂದ ಇಡೀ ಪ್ರಪಂಚನೇ ಕಂಟ್ರೋಲ್ ಮಾಡ್ತಾ ಇದೆ ಒಂದು ಶಕ್ತಿ ಅಂತ ಹೇಳಿದ್ರೆ ಅದು ಸಂದೇಹ ಇಲ್ಲ. ಇವರು ನಮ್ಮೊಬ್ರಿಗೆ ಸ್ವಂತ ಅಲ್ಲ ಈ ರಾಜಗುರುಗಳು. ಈ ನಮ್ಮ ಹವಾಮಾನ ವೈಪರೀತ್ಯ ಆಗಿರ್ಬೋದು, ಒಂದು ರೋಗ ರುಜಿನಗಳಾಗಬಾರ್ದು, ಎಲ್ಲೋ ಒಂದು ಕಡೆ ಒಂದು ಪ್ರಕೃತಿ ವಿಕೋಪ ಆಗಿರ್ಬೋದು, ಅದನ್ನೆಲ್ಲ ಕೂತ್ ಕಡೆನೇ ಲೋಕ ಕಲ್ಯಾಣಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾ ಇರೋವಂಥ, ನಮಗೆ ಎದುರುಗಡೆ ಜೀವಂತವಾಗಿ ಕಾಣಿಸುವಂತಹ ಒಂದು ಪವಿತ್ರ ಆತ್ಮ ಪವಿತ್ರ ದೈವ, ಏನು ಬೇಕಾದರೆ ಹೆಸ್ರು ಕಾಣ್ಬೋದು. ನಮ್ಮ ನಮ್ಮ ನೋಟಕ್ಕೆ ಅವ್ರು ಹೆಂಗೆ ಹೆಂಗೆ ಕಾಣ್ತಾರೆ ಹಂಗಂಗೆ ಕಾಣಿಸ್ತಾರೆ. ಆದರೆ ಇದು ಈ ಥರದ್ದೊಂದು ಶಕ್ತಿ ಜೊತೆ ನಾವುಗಳಿದ್ದೀವಿ ಅಂತ ಅಂದರೆ ನಾವೆಷ್ಟು ಜನ್ಮದ ಪುಣ್ಯ ಮಾಡಿದ್ವೋ. ಅವ್ರಿಗೆ ನಾವು ನಮಗೆ ನಾವು ದೇಹವಾಗಿ ಕಂಡ್ರೆ, ಆದರೆ ನಮ್ಮ ಗುರುದೇವ್ರು ನಮ್ಮನ್ನು ಆತ್ಮ ಅಷ್ಟೇ ನೋಡ್ತಾರೆ. ಇದು ಯಾಕೆ ಇಲ್ಲಿ ಬಂದು ಕೂತಿದೆ, ನನ್ನಿಂದ ಇದಕ್ಕೇನೋ ಕೊಡಬೇಕಾಗಿದೆ, ಇವರಿಂದ ನಮಗೇನು ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ನಾನು ಕೊಟ್ಟು ಕಳಿಸಿಯೇ ಆಗಬೇಕು, ಕೊಟ್ಟು ಕಳಿಸ್ಬಿಡೋಣ ಅಂತ ಆ ಥರ ಕರುಣೆಯಿಂದ ನಮ್ಮನ್ನು ಸಲುತ್ತಾ ಇದ್ದಾರೆ ಇಲ್ಲಿ. ಈ ಕ್ಷಣಕ್ಕೂ ನಮ್ಮನ್ನೆಲ್ಲ ಅವರು, ನಾವು ದೇಹರೂಪಿ ಆಗಿರ್ಬೋದು ಅಂತ ಆತ್ಮಜ್ಞಾನಿಗಳಿಗೆ ನಮ್ಮ ಆತ್ಮ ಮಾತ್ರ ಕಾಣಿಸುತ್ತೆ ಅಂತ ನನ್ನ ಅಲ್ಪ ಜ್ಞಾನದಿಂದ ಹೇಳ್ಬೋದು ಅಷ್ಟೇ. ಹಾಗಾಗಿ ಪ್ರತಿ ಸರಿನೂ ಯಾವಾಗ್ಲೂ ಯಾರಾದರೂ ಬಂದರೆ ನಮ್ಮ ಪರ್ಸನಲ್ ಫ್ಯಾಮಿಲಿ ಪ್ರಾಬ್ಲಮ್ ಅಷ್ಟೇ ಅವ್ರ ಹತ್ರ ಹೇಳ್ಕೊಂಡು ಹೋಗ್ಬೇಕಾ? ಇಲ್ಲ ಇಲ್ಲ ಇಲ್ಲ, ನಾವಿಲ್ಲೇನೋ ಕೆಲ್ಸಕ್ಕೆ ಬಂದಿದ್ದು, ನಮ್ಮ ಲೌಕಿಕ ಪ್ರಪಂಚದ ಪ್ರಯಾಣವನ್ನು ಯಾವುದೇ ತೊಂದರೆ ಇಲ್ಲದೆ ಒಂದು ಸದ್ಗುರುವಿನ ಜೊತೆ ನಮ್ಮ ಸಂಪರ್ಕ ಇದ್ದರೆ, ಗುರುವೇ ಶರಣು ಅಂತ ಬಂದರೆ ಏನೂ ಇಲ್ಲ, ಎಲ್ಲ ಅವ್ರ ಪಾದಕ್ಕೆ ಹಾಕ್ಬಿಟ್ಟು ನನಗೇನೂ ಗೊತ್ತಿಲ್ಲಪ್ಪ, ಏನು ಗೊತ್ತಿಲ್ಲ ಅಂತ ಬಂದರೆ ಮಾತ್ರ ಇಲ್ಲಿ ಸರ್ವೈವ್ ಆಗೋಕ್ಕಾಗ್ಬೋದು ಅಂತ. ನನಗೆಲ್ಲ ಗೊತ್ತು ಅಂದರೆ ಗೊತ್ತಿದೆಯಲ್ಲ ಹೋಗು ಅಂತಾರೆ. ನಮ್ಮ ಲೌಕಿಕ ಪ್ರಪಂಚ ಏನು ಮನುಷ್ಯನಾಗಿ ನಾವು ಹೋದ ಜನ್ಮದ ಕರ್ಮ ಪಡ್ಕೊಂಡು ಬಂದಿದ್ದೀವಿ, ಅದನ್ನು ಏನು ತೊಂದರೆ ಇಲ್ಲದೆ ಇದ್ದಂಗೆ ಒಂದು ಅಂತಿಮ ಯಾತ್ರೆ ತನಕನೂ ಒಂದು ಇಂಥ ಸದ್ಗುರುಗಳು ನಮ್ಮ ಜೊತೆ ಇದ್ದರೆ ಏನು ಯೋಚನೆ ಮಾಡೋಂಗಿಲ್ಲ. ಇಂಥ ಗುರುಗಳು ಸಿಕ್ಕಿದ್ರೆ ನಾವು ಜಾತಕ ಕುಂಡಲಿನೇ ನೋಡೋಂಗಿಲ್ಲ, ನಮಗೊಂದು ಗುರುಬಲನೇ ಬಂದಂಗೆ ಆಯಿತು. ಎಲ್ಲರೂ ಹುಡ್ಕೋದೇ ಜಾತಕದಲ್ಲಿ ಗುರುಬಲಕ್ಕೆ, ನಮಗಾಗಲೇ ಒಂದು ಗುರುಬಲ ಬಂದಿದೆ, ಸಾಕು ಅಷ್ಟು. ಇಲ್ಲಿ ಎಲ್ಲರಿಗೂ ಮುಕ್ತವಾಗಿ ಅತಿಥಿ ಸತ್ಕಾರ ಮಾಡ್ತಾರೆ. ನಾನು ಅಬ್ಸರ್ವ್ ಮಾಡ್ತಿರ್ತೀನಿ, ಮಾಡಿದ್ದೀನಿ. ಯಾರಿಗೊಬ್ರ ಮೇಲೆ ಒಬ್ರು ಕೀಳೇ ಇಲ್ಲ. ಇಲ್ಲಿ ಗುರುದೇವರ ಅನ್ನಪೂರ್ಣೇಶ್ವರಿಗೆ ಎಷ್ಟು ಮಹತ್ವ ಕೊಡ್ತಾರೆ, ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಬೇಕು. ಇಲ್ಲಿ ಜೀವಂತವಾಗಿರೋ ದೇಹಕ್ಕೆ ಮರ್ಯಾದೆ ಕೊಡಿ, ಜೀವಂತವಾಗಿರೋ ಜೀವನ ಪ್ರೀತಿಸಿ. ಇಲ್ಲಿ ಹೇಳ್ಕೊಡೋದು ಸತ್ಯಗಳಂಥದ್ದು. ಜೀವಂತವಾಗಿರೋ ಮನುಷ್ಯನ ಅವ್ರ ಸಂತೃಪ್ತಿ ಆದರೆ ಒಂದು ಪೂಜೆ ಆದಂಗೆ ಅಂತ. ಪ್ರತಿ ಕ್ಷಣ ಕ್ಷಣ ಹೆಜ್ಜೆ ಹೆಜ್ಜೆಗೂ ಒಂದೊಂದು ಪಾಠ ಇಲ್ಲಿ ನಮಗೆ. ಇದೆಲ್ಲ ಪೂಜೆ ಪುನಸ್ಕಾರ ಮೂರ್ತಿ ಅದೆಲ್ಲ ನಮ್ಮ ಸನಾತನ ಧರ್ಮದ ಒಂದು ಏನಿದೆ ಕಟ್ಟುಪಾಡು, ಅದು ಬೇಕು ಮನುಷ್ಯರಿಗೆ ಪ್ರಪಂಚಕ್ಕೆ ಅಂತ ತೋರ್ಸ್ಕೊಡೋದಕ್ಕಷ್ಟೇ ಇಲ್ಲಿ ಮೂರ್ತಿ ಪೂಜೆ ಮಾಡೋದು ಬಿಟ್ಟರೆ ನಮ್ಮ ಗುರುಗಳಿಗೆ ನಾನು ಅಂದ್ಕೊಂಡಂಗೆ ಈ ಪೂಜೆ ಪುನಸ್ಕಾರ ಆರತಿ ಮಂಗಳಾರತಿ ಎಲ್ಲ ಅದನ್ನೆಲ್ಲ ಹೊರತುಪಡಿಸಿ ನಮ್ಮ ಗುರುದೇವರಿದ್ದಾರೆ ಅಂತ ನಾನಂತ ಅಂದ್ಕೊಂಡಿದ್ದೀನಿ. ಇನ್ನೂ ಹೇಳಿದ್ರೆ ತುಂಬ ಇದೆ. ನಾನು ದಿನ ಇಲ್ಲಿ ಬಂದು ಹೋಗಿರೋದ್ರಿಂದ ನಮ್ಮ ಗುರುದೇವ್ರನ್ನ ನಾನು ತುಂಬ ಹತ್ರದಿಂದ ನನ್ನದೇ ಆದಂಥ ಶೈಲಿನಲ್ಲಿ ಅರ್ಥ ಮಾಡ್ಕೊಂಡಿರೋದು ತುಂಬ ಇದೆ. ನಾವೆಲ್ಲ ತುಂಬ ಪುಣ್ಯ ಮಾಡಿದ್ದೀವಿ ಇಂಥ ಏನನ್ಬೋದು, ಸದ್ಗುರು ಅನ್ಬೋದು, ಆದಿಗುರು ಅನ್ಬೋದು, ಜಗದ್ಗುರುಗಳು ಅಂತ ಅನ್ಬೋದು. ಅಂಥವ್ರ ಸಂಪರ್ಕದಲ್ಲಿದ್ದೀವಿ ಅಂತಂದರೆ ಇದಕ್ಕಿಂತ ಪುಣ್ಯ ನಮಗೆ ಬೇರೆ ಇಲ್ಲ. ನಾವೆಲ್ಲರೂ ಇಂಥ ಅನರ್ಘ್ಯ ರತ್ನ ಇದು ನಮ್ಮೊಬ್ರಿಗೆ ಸೀಮಿತ ಅಲ್ಲ, ಇಡೀ ಪ್ರಪಂಚಕ್ಕೆ ಪ್ರಕಾಶಮಾನವಾಗಬೇಕಾಗಿರುವಂಥದ್ದು. ನಮ್ಮ ಗುರುದೇವರ ಸ್ಥಿತಿ ಆಲ್ರೆಡಿ ಯಾರು ಮುಟ್ಟದೇ ಇರೋವಂಥ ಸ್ಥಿತಿ ಆಗಿದೆ. ನಾವೆಲ್ಲ ಭಕ್ತರೆಲ್ಲರೂ ಇಂಥ ಅನರ್ಘ್ಯ ರತ್ನಕ್ಕೆ ಒಂದು ಚುಕ್ಕೆ ಬಾರದೇ ಇರೋ ಥರ ನಮ್ಮ ಗುರು ಮನೇಲಿ ನಮ್ಮ ಗುರುದೇವರು ಅವ್ರು ಏನು ಹೇಳ್ತಾರೆ ಅದನ್ನು ಹೇಳ್ಕೊಂಡು ನಮಗೆ ಇಲ್ಲಿ ಜ್ಞಾನಕ್ಕಿಂತ ಹೆಚ್ಚಾಗಿ ಗುರುದೇವ್ರ ಪ್ರೀತಿ, ಕರುಣೆ, ಅನುಕಂಪ ತುಂಬ ಸಿಕ್ಕಿದೆ. ಅದು ಹೀಗೆ ಎಲ್ಲ ಪ್ರಪಂಚದಲ್ಲಿರುವ ಎಲ್ಲ ಜೀವರಾಶಿಗಳಿಗೂ ಇವರ ಅನುಗ್ರಹ ಆಶೀರ್ವಾದ ಸಿಗಲಿ. ಗುರು ಮನೆಯಲ್ಲಿ ಹೀಗೆ ಜ್ಞಾನ ಬೋಧನೆ ನಡೀತಾ ಇರಲಿ. ಇವ್ರುಗಳೆಲ್ಲ ನಮ್ಗಳ ಮೇಲೆ ಗುರುದೇವರ ಅನುಗ್ರಹ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ಕೊಳ್ತಾ ನಮ್ಮ ಈ ಒಂದೆರಡು ಕೊಟ್ಟ ಅವಕಾಶನ ಸದುಪಯೋಗ ಮಾಡ್ಕೊಂಡಿದ್ದೀನಿ ಅಂತ ತಿಳ್ಕೊತೀನಿ. ಎಲ್ಲರಿಗೂ ಗುರುದೇವರ ಆಶೀರ್ವಾದ ಇರಲಿ. ಗುರುವೇ ಶರಣಂ. ತಿರುಚಿಟ್ರಂಬಲಂ. ರಾಜಗುರು ಮಹಾರಾಜ್ ಕಿ ಗುರುವೇ ಶರಣಂ. ತಿರುಚಿಟ್ರಂಬಲಂ. ನಿತ್ಯಾನಂದ ಭಗವಾನ್ ಕಿ ತಿರುಚಿಟ್ರಂಬಲಂ. ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.